ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೀನು ಪ್ರಿಯರಿಗೆಲ್ಲ ಸೂಪರಾಗಿರೋಂಥ ಒಂದು ರೆಸಿಪಿ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ಎಲ್ಲಿ ಸ್ಕಿಪ್ ಮಾಡಬೇಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಯಾರ್ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ರಿಲೇಷನ್ಗೂ ಶೇರ್ ಮಾಡಿ. ಬನ್ನಿ ಮೀನು ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಮೀನು ಸಾರು ಮಾಡೋದಕ್ಕೋಸ್ಕರ ನಾವು ಒಂದು ಕೆ ಜಿ ಮೀನನ್ನು ತೊಗೊಂಡಿದ್ದೀವಿ. ಕ್ಲೀನಾಗಿ ಹಿಟ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ತೊಳ್ಕೊಂಡಿದ್ದೀವಿ. ಯಾವುದೇ ಪದಾರ್ಥ ಮಾಡಿ ನೀವು ಮೀನಿಂದ ಇದೇ ರೀತಿ ನೀಟಾಗಿ ಹಿಟ್ಟು ಉಪ್ಪು ಹಾಕಿ ತೊಳ್ಕೊಬೇಕ್ರಿ. ಹಂಗಾದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ನೀಚು ನೀಚಿರುತ್ತೆ, ಮೀನು ನೀರೆಲ್ಲ ಇರುತ್ತಲ್ಲ, ಹಂಗಾಗ್ಬಿಟ್ಟು ನೋಡಿ ನೀಟಾಗಿ ನಾವು ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಇವಾಗ ಏನು ಬೇಕು, ಹೇಗೆ ಮಾಡೋದು ಮೀನು ಸಾರು ಅಂತ ನೋಡ್ಕೊಳ್ಳೋಣ. ಮಸಾಲೆ ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಹಸಿಕಾಯಿ ಅರ್ಧ ಬಟ್ಲು ಹಾಕಿದ್ದೀವಿ ಒಂದು ಕೆ ಜಿ ಮೀನಿಗೆ. ನೋಡಿ, ಒಂದು ನಾಲ್ಕು ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಹಾಕಿದ್ದೀವಿ. ಒಂದು ಎರಡು ಇಂಚು ಶುಂಠಿಯನ್ನು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀವಿ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ನಾವು ತೋರಿಸಿದ್ವಲ್ಲ ಅದೆಲ್ಲ ಪದಾರ್ಥ ಮಸಾಲೆನ ನಾವು ಮಿಕ್ಸಿ ಜಾರಲ್ಲಿ ಸೇರಿಸ್ತಾ ಇದ್ದೀವಿ. ನೋಡಿ, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟು ಹಾಕಿದ್ದೀವಿ. ಮಸಾಲೆ ಪದಾರ್ಥ ಬಂದುಬಿಟ್ಟು ಒಂದು ನಾಲ್ಕು ಏಲಕ್ಕಿ ಲವಂಗ, ಸ್ವಲ್ಪ ಚಕ್ಕೆ ಹಾಕಿದ್ದೀವಿ. ನೋಡಿ, ನಾಲ್ಕು ಮೆಣಸು, ಎರಡು ಏಲಕ್ಕಿ ಹಾಕಿದ್ದೀವಿ. ಒಂದು ಎರಡು ಸ್ಪೂನು ಧನಿಯಾ ಪುಡಿ ಸೇರಿಸ್ತಾ ಇದ್ದೀವಿ. ನೋಡಿ, ಒಂದು ಅರ್ಧ ಸ್ಪೂನು ಅರಿಶಿನ, ಖಾರದ ಪುಡಿ. ನೋಡಿ, ಖಾರದ ಪುಡಿ ಎರಡು ಸ್ಪೂನ್ ತೊಗೊಂಡಿದ್ದೀವಿ ನಾವು. ನಿಮಗೆ ಖಾರ ನೋಡ್ಕೊಂಬಿಟ್ಟು ಹಾಕೊಳ್ಳಿ. ಇವಾಗ ನೀರು ಸೇರಿಸ್ಬಿಟ್ಟು ಪೇಸ್ಟ್ ಥರ ಸಣ್ಣಕ್ಕೆ ರುಬ್ಕೊಂಬರ್ತೀವಿ. ನಾವು ಈ ರೀತಿ ಮಸಾಲಾನ ರುಬ್ಕೊಂಡಿದ್ದೀವಿ. ನೋಡಿ, ಒಂದು ನಿಂಬೆಹಣ್ಣಕ್ಕಿಂತ ಜಾಸ್ತಿ ಹುಣಸೆಹಣ್ಣು ನೆನೆಸ್ಬಿಟ್ಟಿದ್ದೀವಿ. ಒಂದು ಅರ್ಧ ಗಂಟೆ ಆಯಿತು ಹುಣಸೆಹಣ್ಣು ನೆನೆಸ್ಬಿಟ್ಟು. ಇವಾಗ ಸಣ್ಣಕ್ಕೆ ಅದನ್ನು ನೀಟಾಗಿ ಕೀಚ್ಬಿಟ್ಟು ರಸ ತೆಗಿಬೇಕು. ನೋಡಿ, ಸಾಂಬಾರು ಮಾಡೋಕ್ಕೋಸ್ಕರ ನಾವು ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆನ ಬಿಸಿ ಇಟ್ಟಿದ್ದೀವಿ. ಪಾತ್ರೆ ಬಿಸಿ ಆದ ನಂತರ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀವಿ. ಒಂದು ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊತಿದ್ದೀವಿ ಒಗ್ಗರಣೆಗೆ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಫ್ರೈ ಮಾಡ್ಕೊಂಡ್ಮೇಲೆ ಮಸಾಲ ರುಬ್ಬಿದ್ವಲ್ಲ, ಮಸಾಲ ಸೇರಿಸ್ಕೊತಾ ಇದೀವಿ. ನೆಕ್ಸ್ಟ್ ನೋಡಿ, ಕಲ್ಲುಪ್ಪು ಸೇರಿಸ್ಕೊತಾ ಇದೀವಿ. ಉಪ್ಪು ನೋಡ್ಕೊಂಡು ಅಳತೆ ಪ್ರಕಾರ ರುಚಿ ನೋಡಿ ಸೇರಿಸ್ಕೊಳ್ಳಿ. ನಾವು ನಿಮ್ಗೆ ಹುಣಸೆ ಹಣ್ಣು ತೋರಿಸಿದ್ವಲ್ಲ, ಇವಾಗ ನೋಡಿ ಹುಣಸೆ ಹಣ್ಣಿನ ರಸ ಸೇರಿಸ್ತಾ ಇದೀವಿ. ಇವಾಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ನಾವು ಸಾಂಬಾರು ಎಷ್ಟು ಬೇಕಷ್ಟು ನೀರು ನೋಡ್ಕೊಂಡು ಅಳತೆ ಪ್ರಕಾರ ಸೇರಿಸ್ಕೋಬೇಕು. ನೋಡಿ, ನಮ್ಮ ಸಾಂಬಾರು ಕ್ವಾಂಟಿಟಿ ಈ ರೀತಿ ಇದೆ. ನಾವು ಒಂಚೂರು ನೀರನ್ನು ಸೇರಿಸ್ಕೊತಾ ಇದ್ದೀವಿ.
ಮೀನು ಸಾಂಬಾರು ತೆಳುವಾಗಿದ್ರೂ ಒಂಚೂರು ರುಚಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಇನ್ನೊಂಚೂರು ನೀರನ್ನು ಸೇರಿಸ್ಕೊಂಡಿದ್ದೀವಿ. ಕುದ್ರೆ ಕರೆಕ್ಟ್ ಆಗುತ್ತೆ ಅನಿಸುತ್ತೆ. ಇವಾಗ ಚೆನ್ನಾಗಿ ಒಂದೆರಡು ಕುದಿ ಕುದಿಸ್ಕೊಳ್ಳೋಣ. ನೋಡಿ, ಸಾಂಬಾರು ಚೆನ್ನಾಗಿ ಎರಡು ಕುದಿ ಕುದಿಸ್ಕೊಂಡಿದ್ದೀವಿ ನಾವು. ನೋಡಿ, ಸಾಂಬಾರು ಕ್ವಾಂಟಿಟಿ ಈ ರೀತಿ ಇದೆ. ತೀರು ತೆಳುವಿಲ್ಲ, ತೀರು ಗಟ್ಟಿಯಾಗಿ ಇಲ್ಲ. ಇವಾಗ ನಾವು ಮೀನನ್ನು ಸೇರಿಸ್ತಾ ಇದ್ದೀವಿ. ಮೀನು ಸೇರಿಸಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಮೊದಲು ತಲೆನ ಹಾಕ್ಬಿಡ್ತೀವಿ ನೋಡಿ. ತಲೆ ಬೇಗ ಬೇಯಲ್ಲ, ಅದಕ್ಕೋಸ್ಕರ ಎರಡು ತಲೆ ಇತ್ತಲ್ಲ, ಎರಡು ತಲೆ ಹಾಕ್ತಾಯಿದ್ದೀವಿ. ಈ ರೀತಿ ಬಿಡಿ ಬಿಡಿಯಾಗಿ ಹಾಕ್ಕೋಬೇಕು ಮೀನನ್ನ. ನೋಡಿ, ಈ ಥರ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಕುದಿಸ್ಕೊಳಕ್ಕೆ ಹೋಗಬೇಡಿ. ಮೀನು ಸೇರಿಸಿದ ನಂತರ ಮೀನು ಬೇಯೋಕ್ಕೇನು ಜಾಸ್ತಿ ಟೈಮ್ ತಗೊಳಲ್ಲ, ಅದಕ್ಕೋಸ್ಕರ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ನಿಮಿಷದ ನಂತರ ಒಂದು ಸ್ಪೂನಿಂದ ಹಿಂಗೆ ನಾವು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೆಕ್ಸ್ಟ್ ಇವಾಗ ಒಂದು ನಿಮಿಷ ಆಗಿದೆ. ಸ್ವಲ್ಪ ಲೈಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮೀನು ಮೇಯದ ಬೇಯೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಎರಡು ಕಡೆನೂ ಮೀನು ಬೇಯಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ನಾವು ಈ ಥರ ಸ್ವಲ್ಪ ತಿರುಗಿಸ್ಬೇಕು ಅವನ್ನ. ಮೀನನ್ನು ತಲೆ ಮಾತ್ರ ತಿರುಗಿಸ್ತಾ ಇದ್ದೀವಿ, ಇವೇನೇ ತಿರುಗಿಸ್ತಲ್ಲ, ಹಿಂಗೆ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ನೋಡಿ, ಇನ್ನೊಂದು ನಿಮಿಷಕ್ಕೆ ಸ ಮೀನು ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಮತ್ತೆ ಒಂದು ನಿಮಿಷ ಕೂಡ ಆಗಿದೆ. ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಮೀನು ಸಾಂಬಾರನ್ನ ಕೆಳಗಡೆ ಇಳಿಸ್ಕೊಂಡಿದ್ದೀವಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ರೆ ಮೀನು ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಸೇರಿಸಿದ ನಂತರ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಲೈಟಾಗಿ ನಾವು ಸರ್ವ್ ಮಾಡಿ ನಿಮಗೆ ತೋರಿಸ್ತೀವಿ. ನೋಡಿ, ಮೀನು ಸಾರು ನೋಡಿದ್ರಲ್ಲ ಎಷ್ಟು ಸಖತ್ತ ಬಂದೈತೆ ಅಂತ ಹೇಳ್ಬಿಟ್ಟು. ಇಷ್ಟೇ ಸಿಂಪಲಾಗಿ ಇಷ್ಟೇ ಬೇಗನೆ ಮಾಡ್ಕೋಬೋದು. ಮತ್ತು ರೈಸು ಮುದ್ದೆ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಫುಲ್ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.